ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಿವಾಗ ಎಲ್ಲಿದ್ದೀನಿ ಅಂತ ಅಂದರೆ TR mill ಜಿಂಕೆ ಪಾರ್ಕು ಎಲ್ರಿಗೂ ಗೊತ್ತು. ಕೆಂಪಾಂಬುಧಿ ಕೆರೆ, ಇದು ಕೆಂಪಾಂಬುಧಿ ಕೆರೆ. ಇಷ್ಟೊತ್ತಲ್ಲಿ ಪಾರ್ಕ್ ಓಪನ್ ಇರಲ್ಲ. ಕೆರೆ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಕೆರೆ. ಕೆರೆ ಎದುರುಗಡೆನೆ ಶ್ರೀ ಬಂಡೆ ಶ್ರೀ ಮಹಾಕಾಲ ಭೈರವೇಶ್ವರ ಸ್ವಾಮಿ ದೇವಸ್ಥಾನ. ನೋಡೋಣ, ಒಳಗೋಗೋಣ ಬನ್ನಿ. ತುಂಬ ಫೇಮಸ್ಸು, ತುಂಬ ಪ್ರಸಿದ್ಧವಾಗಿರೋದು. ನಾವೇನು ಅಂದ್ಕೊಂಡ್ರೂ ಆಗುತ್ತೆ ಅಂತ ಹೇಳ್ತಾರೆ. ನಾನು ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ನೋಡಿ, ಎತ್ತ ಒಳ್ಳೆ ಕಾಡು ಥರ ಇದೆ. ಈಗ ಇಷ್ಟೊತ್ತಲ್ಲಿ ಓಪನ್ ಇರಲ್ಲ, 12 ಗಂಟೆ ಈಗ. ನಾನು ಈ ಕಡೆ ಹೋಗ್ತಿದ್ದೆ, ಹಾಗಾಗಿ ನೋಡೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ. ಕೆಂಪಾಂಬುಧಿ, ಚಾಮರಾಜಪೇಟೆ ಕೆಂಪಾಂಬುಧಿ ಕೆರೆ ತುಂಬ ಫೇಮಸ್ಸು. ಎದುರುಗಡೆನೇ ಇದೆ ಬಂಡೆ ಶ್ರೀ ಕಾಲಭೈರವೇಶ್ವರ ದೇವಸ್ಥಾನ ಅಂತ. ಬಂಡೆ ಸುತ್ತಮುತ್ತ ಬರೇ ಬಂಡೆನೇ ಇದೆ. ಏನೋ ನೋಡಿ, ಸ್ವಲ್ಪ ಮೆಟ್ಲತ್ಬೇಕು. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ನಾವು ಸಣ್ಣವ್ರು ಇರಬೇಕಾದ್ರೆ ಇಲ್ಲೆಲ್ಲ ಬಂದು ಆಟ ಆಡ್ತಾಯಿದ್ವು. ಅವಾಗ ಆ ದೇವಸ್ಥಾನ ಇರಲಿಲ್ಲ. ಈಗ ದೇವಸ್ಥಾನ ಅವಾಗ ಚಿಕ್ಕದಾಗಿತ್ತೋ ಏನೋ, ಆದರೆ ಈಗ ದೇವಸ್ಥಾನ ತುಂಬ ಇಂಪ್ರೂವ್ ಆಗಿದೆ. ನೋಡಿ ಸುತ್ತಮುತ್ತ ಹೇಗಿದೆ. ಸುಸ್ತಾಯಿತು, ತುಂಬ ಮೆಟ್ಲಿದೆ. ಈಗ ತಿಂಡಿ ಬೇರೆ ತಿನ್ಕೊಂಡು ಹೊರಟಿದ್ದು. ಬಿಸಿಲು ಬೇರೆ, ಸಿಕ್ಕಾಪಟ್ಟೆ ಬಿಸಿಲು. ಬೆಳಗ್ಗೆ ಯಾರೋ ದೀಪ ಎಲ್ಲ ಹಚ್ಚಿಟ್ಬಿಟ್ಟು ಹೋಗಿದ್ದಾರೆ. ಇಲ್ಲೇ ಎಲ್ಲ ನಿಮಗೆ ಪೂಜೆ ಸಾಮಾನ್ದ ಅಂಗಡಿ ಇದೆ. ಬೀಗ ಹಾಕಿದೆ.
ತೇರೆಲ್ಲ ಎಳೀತಾರೆ. ಯಾವತ್ತು ಏನು ಅಂತ ಗೊತ್ತಿಲ್ಲ. ನಾನು ಇನ್ನೊಂದು ಸರಿ ಬಂದಾಗ ನಿಮಗೆ ತಿಳಿಸ್ಕೊಡ್ತೀನಿ. ಶ್ರೀ ಕಾಲಭೈರೇಶ್ವರ ಸ್ವಾಮಿ ಟೆಂಪಲ್ಲು, ಕೆಂಪಾಂಬುಧಿ ಕೆರೆ ಎದುರು, TR mill ಹಿಂಭಾಗ, ಚಾಮರಾಜಪೇಟೆ, ಬೆಂಗಳೂರು 18. ನೋಡಿದ್ರಲ್ಲ, ಯಾರಾದರೂ ಚಾಮರಾಜಪೇಟೆಯಲ್ಲಿ ಇರೋರಾದರೆ ಒಂದು ಸರಿ ಬಂದು ಹೋಗಿ. ಕಾಲಭೈರೇಶ್ವರ ದೇವಸ್ಥಾನ ತುಂಬ ಪ್ರಸಿದ್ಧವಾಗಿರೋದು. ನಾವು ಏನು ಅಂದ್ಕೊಂಡ್ರೂ ಆಗುತ್ತೆ ಅಂತ ಹೇಳ್ತಾರೆ. ಒಂದು ಸರಿ ಬಂದೋಗಿ. ಸಣ್ಣ ವೀಡಿಯೋ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್. ವಿಡಿಯೋದಲ್ಲಿ ಮಾತಾಡ್ತಾ ಮಾತಾಡ್ತಾ ಸ್ಲಿಪ್ಪರೇ ಹಾಕ್ಕೊಂಡಿಲ್ಲ, ಹಾಗೇ ಹೋಗ್ತಾ ಇದ್ದೀನಿ. ಸ್ಲಿಪ್ಪರ್ ಇಲ್ಲೇ ಇದೆ, ಹಾಗೆ ಹೋಗ್ತಾ ಇದ್ದೀನಿ ನೋಡಿ. ಅಷ್ಟು ಮುಳುಗೋಗ್ಬಿಟ್ಟಿದ್ದೀನಿ ನಾನು ವಿಡಿಯೋ ಯೂಟ್ಯೂಬು ಅಂತ ಹೇಳಿ. ನೋಡಿ, ನೋಡಿದ್ರಲ್ಲ ದೇವಸ್ಥಾನನ, ಚಾಮರಾಜಪೇಟೆ TR mill ಹಿಂಭಾಗ, ಬೆಂಗಳೂರು 18. ಕರೆಕ್ಟ್ ಅಡ್ರೆಸ್ ಹೇಳಿದ್ದೀನಿ. ಒಂದ್ಸರಿ ಬಂದೋಗಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್.